ಫ್ಯಾಮಿಲಿಗೆ ಲೀಸ್ಗಿದೆ ಮನೆ, ಹೊಸ ಮನೆ, ಸಿದ್ಧಾರ್ಥ ಲೇಔಟಲ್ಲಿದೆ. ದೊಡ್ಡ ಹಾಲು, ಪೂಜಾ room, so kitchen, Italian kitchen ಮಾಡಿದ್ದಾರೆ ನೀಟಾಗಿ. ಸೊ ಹೊಸ ಮನೆ. ಸೊ ಇದು ಬಂದು ಇದು ಇಟ್ಕೊಳಕ್ಕೆ ಇದು ಡೈನಿಂಗ್ ಹಾಲು, ದೊಡ್ಡ ಹಾಲು. ಇದು ಯುಟಿಲಿಟಿ ಇದೆ, ಬಟ್ಟೆ ಗಿಟ್ಟೆ ವಾಷಿಂಗ್ ಏರಿಯಾ, ಯುಟಿಲಿಟಿ, ಸೊ ಎಲ್ಲ ಇಲ್ಲೇ ಇದೆ. ಸೊ ಆಮೇಲೆ ಕಿಚನ್ನು, ಓಪನ್ ಕಿಚನ್ನು, ಹಾಲು. ಸೊ ಬಂದ್ಬಿಟ್ಟು ಇಲ್ಲಿ ವಾಷಿಂಗ್ ಏರಿಯಾ, ಒಂದು ದೊಡ್ಡ ಬಾತ್ರೂಮು.
ಇಂಡಿಯನ್ ಇದೆ, ವೆಸ್ಟರ್ನ್ ಇದೆ.
ಇಂಡಿಯನ್ ಇದೆ, ವೆಸ್ಟರ್ನ್ ಮಾಡಿದ್ದಾರೆ. ಸೊ ನೋಡಿ, ಇಂಡಿಯನ್ ವೆಸ್ಟರ್ನ್ ಎಲ್ಲ ಮಾಡಿದ್ದಾರೆ. ಗೀಸರ, ಸೋಲಾರ್ ಗೀಸರ್ ಎಲ್ಲ ವ್ಯವಸ್ಥೆ ಇದೆ. ಸೊ ಇದು ಬಂದ್ಬಿಟ್ಟು ಒಂದು ದೊಡ್ಡ ರೂಮು, ವಾರ್ಡ್ರೋಬ್ ಎಲ್ಲ ಮಾಡಿದ್ದಾರೆ ನೋಡಿ. ವಾರ್ಡ್ರೋಬ್ ಇದೆ. ಇದಕ್ಕೊಂದು ಬಾಲ್ಕನಿ ಇದೆ, ದೊಡ್ಡ ಬಾಲ್ಕನಿ ಇದೆ. ಚಾಮುಂಡಿ ವ್ಯೂ ಕಾಣುತ್ತೆ ನೋಡಿ. ಸೊ ಒಂದು ರೂಮು, ಒಟ್ಟು ಎರಡು room. Almost thousand five hundred square feet ಮೇಲಿದೆ. ಸೊ ಎರಡು ರೂಮ್ ಇದೆ. ಸೊ ಇದಕ್ಕೆ ವಾರ್ಡ್ರೋಬ್ ಇದೆ. ಸೊ ಇದು ವೆಜ್ ಫ್ಯಾಮಿಲಿಗೆ ಮೈಸೂರಲ್ಲಿ ಲೀಸ್ಗಿದೆ, ಸಿದ್ಧಾರ್ಥ ಲೇಔಟು. ಯಾರು ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Mysore Mohan, eight four five three double seven one two nine five, nine double four nine four zero three zero two one. ಎಲ್ಲ ಸೌಲಭ್ಯಗಳಿದೆ. ಲೀಸ್ಗಿದೆ.